ಕೊರಂದು ಇಂಬೇರು ಒರಿಯೇ ತಿನ್ನೊಂದುಲ್ಲೇರ್ ತುಲೆ ತೂಲೆ ಗೈಸ್, ತೂಲೆ ತೂಲೆ ಒಂದು ಖಾಲಿ ಆತ್ ನಾನ.
ಬರ್ಲಿ.
ಯಾನಿ ಜೈಟ್ ಯಾನ್ ಆರಾಮ್ ಬರ್ತೇನೆ ಲಾಸ್ಟ್ ಮತ್ತೆ ಇಂಬೇರೆ ಆಪುಜಿ ಕೊಪ್ಪಟ ಪೋವ.
ಹಾ.
ಕೊಟ್ಟಿಗೆಹಾರ ಪೇಟೆ, ಸಣ್ಣ ಊರು ಕೊಟ್ಟಿಗೆಹಾರ. ಇಲ್ಲಿ ಲೆಫ್ಟ್ ಹೋಗಬೇಕು ನಮಗೆ, ಲೆಫ್ಟ್ ಕಳಸ ಹೋಗೋ ರೋಡ್ ಇದು. ಬಾಳೆಹೊನ್ನೂರು ಸಹ ಹೋಗ್ತದೆ. ಮೂಡಿಗೆರೆ ಸ್ಟ್ರೇಟ್. ಹೊರನಾಡು 48, ಬಾಳೆಹೊನ್ನೂರು 37, ಕಳಸ 42. ಹೋಗು ಹೋಗುವ. ಬೈಕರ್ಸ್ ಟೀಮ್ ಉಂಟು, ಬಹುಶಃ ಬೆಂಗಳೂರಿನವರು ಇರ್ಬೋದು. BMW bike ಎಲ್ಲ ಉಂಟು. ಟೈಗರ್ ಅಂತ, BMW ಅಲ್ಲ, ಸಾರಿ, ಟೈಗರ್. ಮಕ್ಕಿ ಹೇಳುವ ಒಂದು ಪ್ಲೇಸ್ ಕ್ರಾಸ್ ಆದೆವು. ಪುಷ್ಪ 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 ಪುಷ್ಪರಾಜ್ ಪುರದ ಮಕ್ಕಿ. ಇಲ್ಲಿ ಮಿಸ್ಟ್ ಇಲ್ಲ, ಒಂದು ಮಳೆ ಬಂದು ಹೋಗಿರ್ಬೋದು ಇಲ್ಲಿ. ನಮಗೆ ಇದೇ ವೆದರ್ ಸಿಕ್ಕಿದರೆ, ಚಾನ್ಸ್ ಇದ್ದರೆ ರಾಣಿಜಾರಿ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಮಿಸ್ಟ್ ಕವರ್ ಆದರೆ ಏನು ಕಾಣಲ್ಲ. ನೋಡುವ, ಲಕ್ಕು ಒಳ್ಳೇದು ಇದ್ದರೆ ನೋಡ್ಬೋದು. ಅದೇ ರೀತಿ ಮೈದಾಡಿ ಒಂದು ವ್ಯೂ ಪಾಯಿಂಟ್ ಉಂಟು, ಅಲ್ಲಿಗೆ ಸಹ ಪ್ಲ್ಯಾನ್ ಉಂಟು, ನೋಡುವ ಹೇಗಾಗ್ತದೆ ಅಂತೇಳಿ. ಮೈದಾಡಿಗೆ ಹೋಗಿ ಅದೇ ರೂಟಲ್ಲಿ ನಮಗೆ ಹೊರನಾಡು, ಹೊರನಾಡಲ್ಲ ಸಾರಿ, ಕಳ್ಸಕ್ಕೆ ಹೋಗ್ಬೋದಂತೆ. ಅಂತ ಮಧ್ಯಾಹ್ನ ಲಂಚಿಗೆ ನಾವು ಕಳಸ, ಮತ್ತು ವಾಪಸ್ ಬರಬೇಕಂತಿಲ್ಲ ಅಂತ ನಮ್ಮೊಬ್ಬ ಫ್ರೆಂಡ್ ಇದ್ದಾನೆ, ಶರದ್ ದತ್ ಕಳ್ಸೋದವ, ಅವನಿಗೆ ಫೋನ್ ಮಾಡಬೇಕು ಮತ್ತೆ. ಆದರೆ ಅವ ಸಹ ಜಾಯಿನ್ ಆಗ್ಬೋದು ನಮ್ಮೊಟ್ಟಿಗೆ ಕಳಸದಲ್ಲಿ. ಫುಲ್ಲು ಮರ ಕಡ್ದು ಹಾಕಿದ್ದಾರೆ, ಮಾರಣ ಹೋಮವೇ ಆಗಿದೆ. ನೋಡುವಾಗ ತುಂಬ ಬೇಜಾರಾಗ್ತದೆ. ಯಾಕಂತೇಳಿದರೆ ಈಗ ಇಂಥ ನೇಚರ್ ಉಳಿದದ್ದು ಈ ಸೈಡ್ ಮಾತ್ರ. ಇದು ಸಹ ನಾಶ ಆದರೆ ಮತ್ತೆ ಈ ವೆದರ್ ಸಿಕ್ಕಲಿಕ್ಕಿಲ್ಲ ನಮ್ಮ ಮುಂದಿನ ಪೀಳಿಗೆಗೆ. ಆದಷ್ಟು ನೋಡಿ, ಇಲ್ಲಿ ಸಹ ಮರದ ರಾಶಿ ಉಂಟು. ಆದಷ್ಟು ಇದೆಲ್ಲ ನಿಲ್ಲಬೇಕು. ಇದಕ್ಕೆಲ್ಲ ಯಾವುದೇ ಕಾನೂನು ಅನ್ವಯ ಆಗೋದಿಲ್ವ ಎಂತ ಅಂತ ಗೊತ್ತಿಲ್ಲ. ರಾಶಿ ರಾಶಿ ರೋಡ್ ಸೈಡ್ ಮರ ಕಡ್ದಿದ್ದಾರೆ ನೋಡಿ. ಇಲ್ಲಿ ಸಹ ಎದುರುಗಡೆ ಸಹ ಗಮನಿಸ್ಬೋದು. ಹೀಗೆಲ್ಲ ಅದೇ ಮತ್ತು ನೇಚರ್ ಉಳಿಬೋದು ನೋಡಿ. ಇದು ಫುಲ್ ಮರಗಳು. ಇದು ಎಂಥ ಮರ ಗೊತ್ತಿಲ್ಲ, ಯಾಕೆ ಯಾಕೆ ಯಾತಕ್ಕೋಸ್ಕರ ಕಡ್ದಿದ್ದಾರೆ ಅಂತೇಳಿ. ಅದು ಸಹ ಮರಗಳು ನಾಶ ಆಗೋದು ನಮ್ಮ ಎದುರಿಗೆ ಕಾಣುವಾಗ ತುಂಬ ಬೇಜಾರಾಗ್ತದೆ. ಎಂತ ಮಾಡೋದು, ಎಂತ ಮಾಡಲಿಕ್ಕಾಗೋದಿಲ್ಲ ನಮ್ಮಿಂದ. ಇದಕ್ಕೆ ಪರಿಸರದವರು ಯಾರು ಮಾತಾಡೋದಿಲ್ವ ಅಂತೇಳಿ. ಒಂದು ಸಣ್ಣ ವಿಷಯ ಆದರೆ ದೊಡ್ಡ ಇಶ್ಯೂ ಮಾಡ್ತಾರೆ. ಇಲ್ಲೊಂದು ಕಾಫಿ ಎಸ್ಟೇಟ್ ಉಂಟು, ಬಹುಶಃ ಕೆಳಗೂರ ಅಂತೇಳಿ. ವ್ಯೂ ನೋಡಿ, ವ್ಯೂ ಮೇಲೆ. ಅದು ಟೀ ಎಸ್ಟೇಟ್ ಇರಬೇಕು ಮೇಲೆ. ಟೀ ಎಸ್ಟೇಟ್ ಅಲ್ಲಿ ಒಂದು ಎರಡು ಮನೆ ಉಂಟು. ಸೂಪರ್ ವ್ಯೂ. ಅಲ್ಲಿ ಫುಲ್ ಮಿಸ್ಟ್ ಕವರ್ ಆಗಿದೆ. ಇಲ್ಲಿಂದ ಫುಲ್ಲು ನಿಯರೆಸ್ಟಾಗಿ ಕಾಣ್ತದೆ, ಫುಲ್ಲು ಟೀ ಎಸ್ಟೇಟ್. ಈ ಕಡೆ ಎಲ್ಲ ಕೆಲವು ಕಡೆ ಟೀ ಎಸ್ಟೇಟ್ ಉಂಟು, ಇಲ್ಲಾಂದರೆ ಎಲ್ಲ ಕಾಫಿ ಎಸ್ಟೇಟ್ ಜಾಸ್ತಿ ಇರೋದು. ಬಹಳ ಚಂದ ಕಾಣ್ತದೆ. ಅಲ್ಲಲ್ಲಿ ಕಾಫಿ ಪಾಯಿಂಟ್ ಉಂಟು. ಈ ಚಳಿಗೆ ಕಾಫಿ ಹೀರುವುದೇ ಒಂದು ಮಜಾ. ಎಲ್ಲ ಟೀ ಎಸ್ಟೇಟ್ ಇದೆ. ಕೆಳಗೂರು, ಇದು ಕೆಳಗೂರು ಹೈಟ್ಸ್ ಕಾಫಿ. ಒಂದು ಡೈವರ್ಷನ್ ಇಂದುಶ್ರೀ ತೊಟ್ಟಿ ಮನೆ, ಮಿಸ್ಟಿ ಹೈಟ್ಸ್ ಹೋಮ್ ಸ್ಟೇ. ಹೋಗುವ. ಇದು ಕಾಫಿ ಎಸ್ಟೇಟ್. ನಮ್ಮ ರಾಣಿ ಜರಿಗೆ ಇಲ್ಲಿಂದಲೇ ಹೋಗಬೇಕು. ಅಲ್ಲಿ ಒಂದು ಬೇರೆ ವೆದರ್ ಇತ್ತು, ಇಲ್ಲಿ ಬರೋ ಫುಲ್ ಮಿಸ್ಟ್ ಕವರ್ ಆಗಿದೆ. ಇಲ್ಲಿ ಇನ್ನೊಂದು ಟೈಪಿನ ವೆದರ್. ಬಳ್ಳಾರಾಯನ ದುರ್ಗ ನೋಡಿ, 5 ಕಿಲೋಮೀಟ್ರ್. ನಾವೊಂದು 10 ವರ್ಷದ ಹಿಂದೆ ಈ ಬಳ್ಳಾರಾಯನ ದುರ್ಗಕ್ಕೆ ಬಂದಿದ್ದೇವೆ. ಎಂಡ್ವರೆಗೆ ಹೋಗಲಿಲ್ಲ, ತುಂಬ ಟಫ್ ಉಂಟು, ಟ್ರೆಕ್ಕಿಂಗ್ ಉಂಟು ಅದು. ನಮ್ಮ ಬಂಗಾಡಿಯಲ್ಲಿ, ಬಂಗಾಡಿಯಿಂದ ಕಾಣ್ತದೆ ಅದು. ಅದೊಂದು ಭಾರಿ ಓಲ್ಡ್ ಕೋಟೆ.
ಅಲ್ಲಿಂದ ಬಂಡಾಜಾರ್ಬಿ ಫಾಲ್ಸಿಗೆ ಸಹ ಟ್ರಕ್ಕಿಂಗ್ ಹೋಗ್ಬೋದಂತೆ. ಅದಕ್ಕೆ ಗೈಡೆಲ್ಲ ಬೇಕಾದೀತು. ಇಲ್ಲಿ ಲೋಕಲ್ನವರು ಇಲ್ಲಿಂದ ಹೋಗಿ ಬಂಡಾಜಾರ್ಬಿಯಿಂದ ಇಳಿಲಿಕ್ಕಾಗ್ತದೆ. ಅಲ್ಲಿ ನಮ್ಮದು ಕಡಿರುದ್ಯಾವರಾಗಿ ಬರಲಿಕ್ಕೆ ಆಗ್ತದೆ. ಕಡಿರುದ್ಯಾವರಾಗಿ ಸಹ ಬಂಡಾಜೆ ಫಾಲ್ಸಿಗೆ ಹೋಗ್ಬೋದು. ಇಲ್ಲಿಂದ ಹೋಗಿ ಕೆಲವರು ಅಲ್ಲಿಂದ ಇಳಿತಾರೆ. ಅದು ಒಮ್ಮೆ ಹೋಗಬೇಕಂತೇಳಿ ಉಂಟು. ಅದಕ್ಕೆ ಒಳ್ಳೆ ಟೀಮ್ ಬೇಕು, ಮತ್ತು ಫಿಟ್ನೆಸ್ ಬೇಕು. ಅದಕ್ಕೆ ಮೈನ್ ಫಿಸಿಕಲ್ ಫಿಟ್ನೆಸ್. ನನ್ನ ಪ್ರಕಾರ ಒಂದು 10-12 ಕಿಲೋಮೀಟರ್ ನಡಿಲಿಕ್ಕೆ ಇರ್ಬೋದು. ಎದುರಿನ ವ್ಯೂ ಗಮನಿಸಿ, ಫುಲ್ಲು ಗುಡ್ಡೆ. ಸ್ವಲ್ಪ ಬಿಸಿಲು ಕಾದಾಗೆ ಉಂಟು, ನೋಡಬೇಕು. ಸ್ವಲ್ಪ ಆಫ್ ರೋಡ್ ಸ್ಟಾರ್ಟ್ ಆಯಿತು. ತ್ರಿಪಾಠಿ ಗ್ರೂಪ್ ಹೋರಿಕಾನ್ ಎಸ್ಟೇಟ್ ಅಂತೆ. ಆಫ್ ರೋಡ್ ಅಂತ ಹೇಳಿದರೆ ಇಲ್ಲಿ ಬಹುಶಃ ರೋಡ್ ಇತ್ತು, ಅದೆಲ್ಲ ಹೋಗಿ ಜಲ್ಲಿಕಲ್ಲೆಲ್ಲ ಎದ್ದು ಬಂದಿದೆ. ಹೀಗಿದ್ರೆ ಸ್ವಲ್ಪ ಗ್ರಿಪ್ ಇರ್ತದೆ ಜಲ್ಲಿಕಲ್ಲಿದ್ದರೆ. ಏನಿಲ್ಲದಿದ್ದರೆ ಫುಲ್ ಜಾರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಸೈಡ್ ಮಣ್ಣೆಲ್ಲ ಸ್ಲಿಪ್ಪರಿ, ನಮ್ಮ ಸೈಡ್ನಾಗೆ ಗಟ್ಟಿ ಇಲ್ಲ, ಒಂಥರ ಜಾರುವ ಟೈಪ್ ಇರ್ತದೆ ಮಣ್ಣು. ಮಳೆಗೆ ಒದ್ದೆ ಬೇರೆ ಆಗಿದೆ. RR 310 ಒಂದು ಟೆಂಪೋ ಟ್ರಾವೆಲ್ ಬರ್ತಾ ಉಂಟು. ವೀಕೆಂಡ್ ಆದದ್ರಿಂದ ಸಂಡೇ ಇವತ್ತು ಫುಲ್ಲು ಟೂರಿಸ್ಟ್ ಇರ್ತಾರೆ. ಒಂದು ಕಾರ್ನವರು ಸಹ ಬಾಕಿಯಾಗಿದ್ದಾರೆ. ಫುಲ್ಲು ಮಳೆ ಸ್ಟಾರ್ಟ್ ಆಯಿತು ಪುನಃ. ಗೋಪ್ರೋ ಇವತ್ತು ಧೈರ್ಯದಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಇಷ್ಟು ಮಳೆಗೆ ಯೂಸ್ ಮಾಡೋದು. ಬ್ಲೂ ಟ್ಯಾಕ್ ಎಲ್ಲ ಹಾಕಿದ್ದೇನೆ, ವಾಟರ್ ಪ್ರೂಫ್ ಮಾಡಿದ್ದೇನೆ. ಅದು ಎಷ್ಟು ಸಕ್ಸಸ್ ಆಗ್ತದೆ ಗೊತ್ತಿಲ್ಲ. ದೇವರ ದಯದಲ್ಲಿ ನೀರೊಂದು ಹೋಗದಿದ್ದರೆ ಸಾಕು. ನನಗೆ ಗೊತ್ತಿದ್ದ ಹಾಗೆ ವಾಟರ್ ಸೀಲ್ ಮಾಡಿದ್ದೇನೆ, ನೀರು ಹೋಗಲಿಕ್ಕಿಲ್ಲ. ಮತ್ತು ದೊಡ್ಡ ಮಳೆ ಬಂದರೆ ತೆಗೆಯುವ.
ವೆದರ್ ಸೈಕ್ ಉಂಟು. ನಾವು ಮೊನ್ನೆ ಒಮ್ಮೆ ರೀಲ್ಸ್ ಮಾಡುವಾಗ ಇದೇ ಟೈಪ್ ವೆದರ್ ಇತ್ತು. ಒಮ್ಮೆ ಮಳೆ ಬಂದು ಹೋದದ್ದು ನೋಡಿ, ಹೊಗೆ ಟೈಪಲ್ಲಿ. ಇದು ಸೂಪರ್ ಆಗಿ ಕಾಣ್ತಾ ಉಂಟು. ಟಿಕೆಟ್ ಉಂಟಾ ಅಂತ, ಬಹುಶಃ ಟಿಕೆಟ್ ಇದ್ದಾಗೆ ಕಾಣ್ತದೆ. ಇದು ಸಣ್ಣ ಫಾರೆಸ್ಟ್ ಗೇಟ್. ನೋಡು ಎಲ್ಲಿವರೆಗೆ ಹೋಗ್ತದೆ ಅಲ್ಲಿವರೆಗೆ ಹೋಗುವ. ಶ್ರೀ ಕಾಲಭೈರವ ಸ್ವಾಮಿ ದೇವಸ್ಥಾನ, ಎಲ್ಲ ಕಡೆ ಕಾಲಭೈರವ ಸ್ವಾಮಿ ದೇವಸ್ಥಾನ ಉಂಟು. ಇಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ವ ಅಂತೇಳಿ. ಫುಲ್ ಸ್ಲಿಪ್ಪರಿ, ಸ್ಲಿಪ್ ಆಗ್ತದೆ. ಮಳೆ ಬಂದು ಇಲ್ಲದ್ರೆ ಡಬ್ಬಲಲ್ಲಿ ಹೋಗ್ಬೋದಿತ್ತು. ಹೇಗೆ?
ಕಿಂಡಲ್ ಮಲ್ಪುನತ್ತಿಲ್ಲಾರು ಅಂದು ಸಣ್ಣ ಇರುತ್ತ ಸನ್ರೈಸ್ ನನ್ನ ಅರೆ ಪುದರ್ ಅವೇ ಸನ್ರೈಸ್.
ಒಂತೆಂದೆ ಬರಡು.
ನಿಕ್ಲು ಒಟ್ಟಿಗೆ ವರ್ಕ್ ಮಲ್ಪುನ ಎರಡು ಜನ? ಓಕೆ ಓಕೆ ಹಾ ಅಂದ.
ಶ್ರವಣ್ರ ಹೊಸ ಟೈರ್. ಹಾಂ ಹಾಂ, ಖುಷಿ ಆಯಿತು. ಎಷ್ಟು ಕಿಲೋಮೀಟ್ರ್ ಬರ್ತದೆ ಅದು? ಎಷ್ಟು ಕಿಲೋಮೀಟ್ರ್? 12,000. ಹ್ಞೂ. ಸೈತಂಡು ಪಿಲಿ, ಸೈತಂಡು ಪಿಲಿ. ಇಲ್ಲಿ ಒಂದು ಸಣ್ಣ ತಂಗುದಾಣ ಟೈಪ್ ಮಾಡಿದ್ದಾರೆ. ಕೆಳಗಡೆಯಿಂದ ವ್ಯೂ ನೋಡಿ. ಹಾಂ, ಮ್ಯಾಗಿ ಉಂಡಾತ ಅಲ್ಪ.
Goodbye. Battery full.
ಶ್ರವಣ್ರಿಗೆ ಮ್ಯಾಗಿ ಬೇಕಂತೆ.
ನಾವು ಹೋಗಿ ಬಂದು ತಿನ್ನೋಣ ಅಂತ, ಇಲ್ಲದ್ರೆ ಆಮೇಲೆ.
ಹೌದು, ಎಷ್ಟು ದೂರ ಉಂಟು?
2 ಕಿಲೋಮೀಟರ್ ಅಷ್ಟು ಇಲ್ಲ, ಒಂದು 1 ಕಿಲೋಮೀಟರ್ ಇರ್ಬೋದು ಅಷ್ಟೇ.
ಹೌದಾ? ಓ, ಹೀಗೆ ಹೋಗ್ಲಿಕ್ಕಾ? ಅದೇ ಯಾರು ಹೋಗುದು?
ಅವೇ 1 ಕಿಲೋಮೀಟರ್ ಹೆಚ್ಚು ಬಂದ.
ಅಂದ್ರೆ ಇರು ಪೋಡಿ ಪೋಡಿಜಿ ಫಸ್ಟಿಗೆ ಕಿಲೋಮೀಟ್ರ್ ಬಂದದ್ದು. ನೋಡಿ, ಅಲ್ಲೊಂದು ಟೀಮ್ ಬಂತು, ಇಲ್ಲೊಂದು ಟೀಮ್ ಬಂತು.
ಇಲ್ಲ ಇಲ್ಲ, ನಾವೀಗ ಚಕ್ಕುಲಿ ತಿಂತಾ ಇದ್ದೇವೆ. ನಾವೀಗ ಚಕ್ಕುಲಿ ತಿಂದೇವೆ.
ಹಾಂ, ಎಲ್ಲಿ ಹೋದರು? ಬಿಲ್ ಕೊಡಲಿಲ್ವಾ?
ನೀವು ಸುಮ್ಮನೆ ಎಲ್ಲ ತಗೊಂಡ್ಬಿಡ್ಬೇಕು.
ಈಗ ನೋಡಿ.
ಇತ್ತೆ ತೋಜಿ ಚಕ್ಕುಲಿ ಆರೆ ಮಲ್ತದ್ ನಾಗೆ.
ಏನ್ ಅತ್ತಿಯ?
ನಿನ್ನ ಐಫೋನ್ ಸೈತಿಲಿಯಾ? ನಿನ್ನ ಐಫೋನ್ ಸೈತಿಲಿ ಗಾಡಿ ಬರಿ ಪೋಯಿನ.
ಅತ್ತೆ ಮೊಕ್ಕಳು ರಡ್ ಜನ ಕೈ ಬಿಡ್ತದೆ.
ಅರಡ ಉಂತಾರ ಬಂಡ ಬಿರೋಡು ಉಂಟು ವಿಡಿಯೋ ಮಲ್ಪರ ಹೆಂಗ ಪುಗೆಲೆ ಕೈ ದಿಕ್ಕು.
ಅತ್ತು ಬುಗೆಲ್ ಸೈ ಅದು ಉಂತಿಂದ ತೋಜು ನಿನ್ನ ಹೆಲ್ಮೆಟ್ ಹೆಲ್ಮೆಟ್ ಮಾಡು ಕೈ.
ಕೊರಂದ ಇಂಬೇರು ಒರಿಯೇ ತಿನ್ನೊಂದುಲ್ಲೆ ತುಲೆ. ತೂಲೆ ಗೈಸ್, ತೂಲೆ ತೂಲೆ, ಒಂದು ಖಾಲಿ ಆತ್ ನಾನ. ಆರೆ ತುಲೆ ತುಲೆ ತಿನ್ಮುನ ತುಲೆ ಝೂಮ್.
ನೋಡಿ, ಓಪನ್ ಉಂಟು, ಯಾರು ಬೇಕಾದ್ರೂ ತಿನ್ಬೋದು. ಅವ್ರಿಗೆ ಬೇಕಾ ಕೊಡಿ, ಅವರಿಗೆ ಬೇಕು ಕೊಡಿ. ತಿನ್ಬೇಕು, ಗಮ್ಮತ್ತು ಮಾಡ್ಬೇಕು.
ಆ ರೆಕಾರ್ಡ್ ದಿಂಚಿ ಬೋಯ್ ಬಂಡೆ ರಾಯರನ್ನ ಒಂಜಿ ಕಡಪುಡು ಮಾರೆ. ಅಕ್ಕ ತುಲೆ ಅಸಿನಕ್ಕ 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 ಓಲು ಮಾರೆ ತೋಜಿ ಬಂಜು ಆ ಮೂಲುಂಡು ಅಲ್ಲ. ಅಸಿನಕ್ಕ ಅಸಿನಕ್ಕ ತುಲೆ ಎಂಕಲ್ನ ಅಸಿನಕ್ಕ ಏ ತುದ್ದೊಲ್ಲೇರಾರು. ಎಂಕೆಲ್ಲ ಮೂಲುಂಡು ಮಂಡೆ, ಆರ್ನ ಮೂಲುಂಡು ಮಂಡೆ.
ಅವು ಮೊಬೈಲ್ ವಾಯ್ಸ್ ರೆಕಾರ್ಡಿಂಗ್.
ಸರಿ ತುಲೆ, ಇತ್ತೆ ಲಿಪ್ಸ್ಟಿಕ್ ಪೋತನು ನನ್ನ ಕಾಲು ಗಂಟೆ ಕೂಡ ಲಿಪ್ಸ್ಟಿಕ್. ಹಾ ಕೂಡ.
ತುಳುನಾಡು ವ್ಲಾಗ್ ವ್ಲಾಗಿಂಗ್ ಶುರು ಮಾಡ್ತಾರೆ.
ಎಂಚಿದಲೆ ಎಂಚಿದಲೆ ಹಾ.
ಒಂದು 10 ಸಲ ಹೇಳ್ಬೇಕು.
Hey guys, welcome to our ನಮ್ಮ ತುಳುನಾಡ ವ್ಲಾಗ್ಸ್. ಇನ್ನು ನಮ್ಮ ರಾಣಿ ಜರಿಗೆ ಬೈದ ನಮ್ಮ ಅಲ್ಲಿ ವ್ಲಾಗ್ ಇಂಬೇರಿ ನಮ್ಮ ಲಾಕ್ ಮಾಡಿ ಏನು ಅಂತಾರೆ.
Happy date, happy date.
Happy date ಅಲ್ಲಿ.
ಈ ಒಂಜಿ ಕಂಟೆಂಟ್.
ಎಂಗ್ಲ ಎಂಗ್ಲ ಕರಡಿ ಒಂದು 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 ನಮ್ಮ ನಿನ್ನ ತೋಜನ ತಾನೆ?
ಯಾವ ಬ್ರೀಡ್?
ಅವು African breed, black wolf wolf.
ಪೊಯ್ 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 ಪೊಯ್, ಮಿತ್ತು ಪೊಯ್, ಮಿತ್ತು ಪೊಯ್.
ಆಡಿತ ಬರ್ತಾರೆ.
ಒಂದು ಹಾಕಿದವನ, ಆದ್ರೆ ಅವನಿಗೆ ಇನ್ನು ಇಳಿಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಕ್ಯಾಪ್ ತಲೆಗೆ ಹಾಕೊಂಡು, ಕ್ಯಾಪ್ ಎಲ್ಲಿ?
ಕ್ಯಾಪ್ ಇಜ್ಜಿ ಮಾರ್ರೆ, ಕ್ಯಾಪ್ ಉಂಟು ಸಾವು.
ಜೋರು ಮಳೆ ಬರ್ತಾ ಉಂಟು. ನಾವು ಹೇಗೂ ರೇನ್ಕೋಟ್ ಹಾಕಿದ್ದೇವೆ. ಹೆಲ್ಮೆಟ್ ಹಾಕಿ ಹೋಗುದು, ಹೆಲ್ಮೆಟ್ ಹಾಕಿ ಹೋಗುದು. ನೋಡಿ, ಮಳೆ ಮಳೆ. ಸೂಪರ್ ಉಂಟು ವೆದರ್. ಸ್ವರ್ಗದ ಬಾಗಿಲು ಅಂತ ಹೇಳ್ಬೋದು, ಸ್ವರ್ಗದ ಬಾಗಿಲು. ನೋಡಿ, ಫ್ರಿಡ್ಜ್ ಓಪನ್ ಮಾಡಿದಾಗೆ ಉಂಟು. ಫ್ರಿಡ್ಜ್ ಓಪನ್ ಮಾಡಿದಾಗೆ. ಹಾ.
ಜೀವನ ಜೀಗುಜ್ಜೆ ಬೇರೆ ಎಂತ ಬೇಡ.
ರಾಣಿ ಜರಿ ಅಂತ ಹೇಳಿ ಯಾಕೆ ಹೆಸರು ಅದಕ್ಕೆ? ಆಕ್ಚುಲಿ ಫಾಲ್ಸ್ ಇರಬೇಕಲ್ಲ, ಜರಿ ಅಂತ ಹೇಳಿ ಅಲ್ವಾ?
ಏನಾದ್ರು ಚೇಂಜ್ ಮಾಡ್ಬೇಕು ಸ್ವಲ್ಪ.
ಹೌದು, ರಾಣಿ ಜರಿ.
ಇನ್ನು ಚೇಂಜ್ ಮಾಡುವ ನಾವು.
ಚೇಂಜ್ ಮಾಡುವ.
ಒಂಜಿ ನಾಲ್ ಅಂಚು ಹೋತ.
ಬಾಪೂಜಿ ಬರ್ತಾರ.
ಇಷ್ಟ ಉಂಟು.
ಬರ್ಸ ಬರೋದು ತುಲೆ ಬರ್ಸನ ಗಾಡಿ ಗೊತ್ತುಂಟು.
ವೆದರ್ ಮಾತ್ರ ಸೈಕ್ ಉಂಟು.
ಹಲೋ ಗಾಯ್ಸ್, ಫುಲ್ ಫಾಗ್, ದಾಲ ತೋಜೊಂದಿಜ್ಜಿ. ಆನಲ್ಲ ಫೋನ್ ಹೋಯ್ತೊಂದುಂಡು.
Ready, 1, 2, 3, start. ಪಿರ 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 ಪಿರ.
ನಿಕ್ಲೆ ಇಂಚ ಮಾಡ್ತದಲ್ಲ ಚೂರು. ಏ, ಅವು ವಾಟರ್ ಬುಟ್ರ ಅತ್ತು ಗೊತ್ತಣ್ಣ? ಅವು ಪಾಂಡ ಬಂದ್ರೆ ಈಗ ವಾಟರ್ ಬುಟ್ರ.
ಎಲ್ಲ ವಿಡಿಯೋಸ್ ಮಾಡ್ತಾ ಇದ್ದಾರೆ, ಅವ್ರು ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಮಾತ್ರ ವ್ಯೂ ಮಾತ್ರ. ಬಟ್ ಏನು ಕಾಣ್ತಾ ಇಲ್ಲ, ಫುಲ್ ಮಿಸ್ಟ್ ಕವರ್ ಆಗಿದೆ. ಮಾತಾಡ್ಲಿಕ್ಕೆ ಬಿಡುದಿಲ್ಲ ಅವರು, ಕಿಂಡಲ್ ಮಾಡ್ತಾರೆ.
ಬಲ್ಲೆ ಬಲ್ಲೆ.
ಕ್ಲೋಸ್ ಅಪ್ ಹೀಗೆ ಮಾಡ್ತಾರೆ. ಮತ್ತೆ ಹೇಗೆ ಆ ಒಳ್ಳೆ ವರ್ಷ.
ಒಳ್ಳೆ ವರ್ಷ ಕುಜಲ್ ಪೂರ ಪೂಂಡು, ಮೇಕಪ್ ಪೂರ ಪೂಂಡು.
ಮೇಕಪ್ ಬೇಡ ನನಗೆ. ದೇವರು ಮೇಕಪ್ ಮಾಡಿ ಕಳ್ಸಿದ್ದಾರೆ.
ಮೇಕಪ್ ಅಲ್ಲಿ ಕೆಳಗಡೆ ಹೋಗಿ ಈಗ ಪುನಃ ಇದು ಮಾಡ್ಲಿಕ್ಕೆ ಉಂಟು, ಟಚ್ ಅಪ್, ಅದು ಟಚ್ ಅಪ್.
ಟಚ್ ಅಪ್ ಏನು ಬೇಡ, ದೇವರು ಸ್ವಲ್ಪ ಟಚ್ ಅಪ್ ಮಾಡಿ ಕಳ್ಸಿದ್ದಾರೆ ಸರ್.
ಅದು ದೇವರು ಮಾಡಿದಲ್ಲ, ಅಮ್ಮೇರು ಮಾಡಿದ್ರಲ್ಲಿ.
ಅಮ್ಮೇರಲ್ಲ ಆಯ್ತಾ? ನಾವಾದ್ರೆ ಹೇಳಿ.
ಅಶ್ವಿನಿ ಮೇಡಮ್ ಅವರಲ್ಲಿ ಕೇಳಿ.
ಮೇಡಮ್, ಹೇಳಿ ಹೇಳಿ.
ಅವರು ಹೆಲ್ಮೆಟ್.
Entry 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 entry. ಅಶ್ವಿನಕ್ಕ, ಅಶ್ವಿನಕ್ಕ.
ಏ, ಅದು ಒಂದು ನಿಲ್ತಿರಲ್ಲ ಈಗ ನಿಲ್ಲಿ.
ಅವನೇ.
ಸುಸ್ತಾದ್ರೆ?
ಸುಸ್ತಾಂಡರಪ್ಪ ಎಂಗ್ಲಂಜಿ ಪಾಂಡ ಉಂಟು. ಶಾಬಾಸ್, ಇನ್ನೊಂದು ವೇಸ್ಟ್ ಇಂಚ. ಹಲೋ, ಎಕ್ಸ್ಕ್ಯೂಸ್ ಮೀ, ಒಂಜಿ ಗೊಂಬೆ ಎಂಗಲ್ಲ ಶ್ರವಣ ಬೀರ್ಯ ಕಡ್ದು ಅಲ್ಲ ರಡ್ಡಿಲೇ ಕಡ್ತಿರ್ತು ಕೊಡ್ತಲ್ಲ ಕುಡ್ತನ ಪದ ರಿಜಾಣ ಅದೇ.
ಯಾನೇ ರಾಣಿಜರಿ ಅಲ್ಪ ಆಫರ್ ಮಾಡ್ತದ ಅಪ್ಪ ಕೇಳ ಪಿರೋಡು ಉಲ್ಲಾಕ.
ಓಪನ್ ಆಪು, ಆಕ್ಸಿಜನ್ ಬರ್ತಲ್ಲ ಇಂಚ ಕ್ಲೋಸ್ ಆಪು.
ಏಲಿಯನ್ ಏಲಿಯನ್ ಮಕ್ಳಿಗೆ ಬರ್ಲಿ.
ಯಾನಿ ಜೈಟ್ ಯಾನ್ ಆರಾಮ್ ಬರ್ತೇನೆ ಲಾಸ್ಟ್.
ಈ ಪದ್ಧತಿ ಇಲ್ಲ, ಪದ್ಧತಿ ಇಲ್ಲ.
ಮತ್ತೆ ಇಂಬೇರೆ ಆಪುಜಿ ಕಾಂಪಿಟೇಟರ್ ಬರ್ಪಿಗೆ ಅವು.
ಫುಲ್ ಒಂದು ರೌಂಡ್ ವ್ಯೂ
ಅಂದ್ರೆ
ರಾಣಿ ಜರಿ.
ಒಂದು ಟ್ರೆಂಡ್.
ಜೋಶ್ ಬರೋಡಿ, ಫುಲ್ ಟ್ರೆಂಡಿಂಗ್ ಸಾಂಗ್.
ನೆಟ್ವರ್ಕ್ ಇಜ್ಜಿ.
ಪೂರ ಬರ್ ಬಲ್ಲೆ, ಡ್ಯಾನ್ಸ್ ಎಲ್ಲ ಬಲ್ಲೆ ನೆಕ್ಸ್ಟ್ ಹೆಚ್ಚಿನ.
ಎಂತ ನಿನ್ನ ಜಂಪ್?
ಅಖಿಲ್ ಬಾಲ, ಅಖಿಲ್ ಬಾಲ ಇಡ ಮೂಲಂತು ಕುಟ್ಟೆ ಅಯ್ಯೋ.
ಅಂಡ್ ಕುಟ್ಟಾಟ ಚೇಂಜ್.
ನನಗೆ ಆಪುಜ ಆಪುಜ ಲಕ್ಕ.
ನೆಟ್ವರ್ಕ್, ನೆಟ್ವರ್ಕ್ ಇಜ್ಜಿ.
ನೆಟ್ವರ್ಕ್ ಇಲ್ಲ.
ಅಬ್ಬ, ಇಂಕ ಬಚ್ಚಿ.
BTS, BTS.
ಮಲೆ ಒಂದದು ಕುಟಟ.
ನಾಳೆ ಚೆನ್ನ
ಯಾವ್ದದು ಮೂವಿ?
ಏ, ಅಲೆ ಮೂಡದೆ, ಯಾವ್ದು
ಕಳಿಸ್ತೀನಿ ಲಿಂಕ್. ನಮ್ದೇ ವರ್ಷ.
ಸನ್ರೈಸ್, ಸೂರ್ಯ ಬರ್ತಾವು, ಸನ್ರೈಸ್ ಗೊತ್ತಿರು.
ಹಳೆ ಪಾತ್ರೆ.
ಅಲ್ಲೇ ಪಾತ್ರೆ ಬರ ಬರ್ಚಿ ಮಾರೆ.
ಗ್ಯಾಸ್ ರಿಪೇರಿ.
ನಾವು ಗ್ಯಾಸ್ ರಿಪೇರಿ ಎನ್ನ ಗ್ಯಾಸ್.
ಹೆಣ್ಮಗು, ಹೆಣ್ಮಗು, ಹೆಣ್ಮಗು.
ವಿಡಿಯೋ ಮಾಡ್ತಾ ಇದ್ದೆ. ಲೊಕೇಶನ್ ರೋಡ್ ಗೊತ್ತಿಲ್ಲ. Hi hi. Wolf ನೈ,
ವುಲ್ಫ್ ನೈ, ಬ್ಲ್ಯಾಕ್.
Black wolf wolf.
Charge ಯಾರ ಹತ್ರ ಇದೆ?
ಒಂದು ಇಡೇಕ್ ಲಕ್ಕ ಏನಂತ.
ರೈಸೋಡತ್ತೆ ವಿಡಿಯೋ ಬರೋಡತ್ತ.
ಓ ಚೈನ್ ಐಕೆ ಮಾಡುವಂತ ಜಾಸ್ತಿ ತೋಜಾಡುತ್ತೆ.
ಪುದರಂತೆ.
ಅದು ಆರ್ನ ಬಂಗಾರ ತೋಜ, ಬಂಗಾರದ ತೋಜಿ.
ಯಾನ ಬಂಗಾರದ ಲೆಕ್ಕ ಇಪ್ಪುನ?
ಚಾಬೆ ಚೆಕ್ ಬೇರೆ ಬಂದು ಅಣ್ಣ ಯಾರು ಸೊಪ್ಪು. ನಾನು ಐಡಿಗೆ ಎನ್ನ ಐಡಿ ಗೊತ್ತಲ್ಲ ಎಂತೇನು ಗೊತ್ತನಾ?
ವರುಣ್ ಅಪ್ಪುಲ್.
ಹಾ, 46.
ಹಾ, ಅವ್ರ್ದು- ಫಾಲೋ ಕೊಡ್ಬೇಡಿ.
ಅಂಡರ್ ಸ್ಕೋರ್ ಉಂಟವ ಮಧ್ಯದ. ಫಾಲೋ ಮಾಡಿ.
ಮತ್ತೆ ಆಯ್ತಾ?
ಹುಡುಗಿಯರು ಮಾತ್ರ.
ಓನ್ಲಿ ಗರ್ಲ್ಸ್ಗೆ.
ಯಾರು ಎಂತ?
ಫಾಲೋ ಕೊಡ್ಲಿಕ್ಕೆ ಅವರಿಗೆ.
ನಂಗೆ ಮಾತ್ರ, ಹುಡುಗಿರು ಮಾತ್ರ ಫಾಲೋ ಕೊಡಿ, ಬೇರೆ ಫಾಲೋ ಕೊಡ್ಬೇಡಿ.
ಅಲ್ಲಿಲ್ಲದೆ ಇದ್ರೂ ಪರವಾಗಿಲ್ಲ.
ಅಲ್ಲಿಲ್ಲ, ಅದೆಂತ ಮಾರ್ರೆ, 60 ಎಲ್ಲ ಮೆಸೇಜ್ ಮಾಡಿದ್ರೆ ಆಗ್ತದ ಅದೇ.
ತುಂಬಾನೇ ಕೂಲ್ ಇದೆ ವೆದರ್, ತುಂಬ ಖುಷಿ ಆಗ್ತಿದೆ, ಹೋಗ್ಲಿಕ್ಕೆ ಮನಸ್ಸಾಗ್ತಿಲ್ಲ. ಅದು ಕೂಡ ಅವರು ಮ್ಯೂಸಿಕ್ ಸಿಸ್ಟಮ್ ತಂದಿದ್ದಾರೆ, ಎಲ್ಲ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡಿದ್ದೀವಿ. ಆಲ್ಮೋಸ್ಟ್ ನೀವೆಲ್ಲ ನೋಡಿ ಎಂಜಾಯ್ ಮಾಡಿರ್ತೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮಗೆ ಸಹ ಫ್ರೀ ಇದ್ದರೆ ಒಂದು ಸಂಡೇ ಎಲ್ಲ ಫ್ರೀ ಮಾಡಿಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಗ್ರೂಪ್ ಆಗಿ ರೈಡ್ ಹೋಗೋದು ಅದೊಂದು ಎಂಜಾಯ್ಮೆಂಟ್ ಬೇರೆನೆ, ನಾವು ನಾವು ಹೋಗೋದು ಎಂಜಾಯ್ಮೆಂಟ್ ಬೇರೆನೆ. ಮತ್ತೆ ತುಂಬ ಜನ ಬಂದಿದ್ದಾರೆ ಇಲ್ಲಿ, ಲವರ್ಸ್ ಕೂಡ. ಹಾಗೆ ಮಿಸ್ಟ್ ಕವರ್ ಆಗಿದ್ದರಿಂದ ಅಷ್ಟು ಕಾಣ್ತಾ ಇಲ್ಲ ಪ್ಲೇಸಸ್, ಇಲ್ಲಾಂದ್ರೆ ಚೆನ್ನಾಗಿತ್ತು ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಆದರೂ ಪರವಾಗಿಲ್ಲ, ನಾವು ತುಂಬ ಎಂಜಾಯ್ ಮಾಡಿದ್ದೀವಿ. I hope ಈ ವಿಡಿಯೋ ನೋಡಿ ನೀವು ತುಂಬ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯ ಸಿಗ್ತೇವೆ ಅಂತ. Take bye bye.
Full mist cover ಆಗಿದೆ, ಇಲ್ಲದಿದ್ರೆ ಫುಲ್ ಕೆಳಗಿದ್ದ ವ್ಯೂ ಕಾಣ್ತದೆ. ಮಿಸ್ಟ್ ಇಲ್ಲದಿದ್ರೆ ಕೆಳಗಿದ್ದ ವ್ಯೂ ಕಾಣ್ತದೆ. ಆದರೆ ಇದೇ ಒಂದು ಖುಷಿ, ಹೇಗೆ ಮಿಸ್ಟ್ ಇರೋ ಒಂದು ಖುಷಿ, ಮಿಸ್ಟ್ ಇರೋದಾಗ ಒಂದು ಖುಷಿ ಅಲ್ವಾ? ಇನ್ನೊಮ್ಮೆ ಬರುವ ಮಿಸ್ಟ್ ಇರೋದಾಗ.
ತುಂಬ ಟೈಮಿಂದ ಹೇಳ್ತಾ ಇದ್ದೆ, ಮಿಸ್ಟ್ ನೋಡಿದ್ರೆ ತುಂಬ ಟೈಮ್ ಆಯ್ತು ಅಂತ. ತುಂಬ ಖುಷಿ ಆಗ್ತಿದೆ ಮಾತ್ರ.